ನನ್ನ ಸರ್ವೀಸಲ್ಲಿ ಇಂಥವ್ರನ್ನೆಲ್ಲ ಎಷ್ಟು ಜನ ನೋಡಿಲ್ಲ. ಹೊರಗೆ ಬರಲಿ, ಅದೆಂಥ ಫ್ಯಾಮಿಲಿ ಟ್ರೀ ಇನ್ವಾಲ್ವ್ ಆಗಿದ್ರು ಒಬ್ಬೊಬ್ಬರನ್ನ ಹೊರಗೆ ಎಳ್ದವ್ರಿಗೆ ನೇಣ್ಗಂಬ ಆಗು ಮಾಡಿಲ್ಲ. ನಾನು ಇನ್ನೊಂದ್ಸಲಿ ಕಾಕಿನೇ ಮುಟ್ಟ.
ಎಷ್ಟು ಬೇಗ ಬದ್ಲಾಗ್ಬಿಟ್ಟ ಸಾಹೇಬ್ರೆ ಅವನು. ಅವ್ನ್ ಬರೀ ಕೊಲೆಗಾರ ಅಲ್ಲ, ಕಲೆಗಾರ. ಚೆನ್ನಾಗ್ ನಾಟಕ ಮಾಡಿ ಎಲ್ರೂನು ನಂಬಿಸ್ಬಿಟ್ಟ.
ಗೋಡೆಗೆ ಹೊಡೆಯೋ ಪೇಂಟ ಸೂರ್ಯನ ಶಾಖಕ್ಕೆ ಕರ್ಗೋಗತ್ತೆ. ಇನ್ ಸತ್ಯದ ಜ್ವಾಲ ಇವನು ಹಾಕಿರೋ ಮೇಕಪ್ನ ಉಳ್ಸುತ್ತಾ? ಇವನ್ನ ಇವನ್ ಹಿಂದೆ ಇರೋರ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ. ಅತ್ತೆ, ಯಾಕೆ ಅಳ್ತಿದ್ದೀರಾ?
ಅವನ್ ಕಾಲ್ ಹಿಡ್ಕೊಂಡ್ ಬೇಡ್ಕೊಂಡೆ, ನಮ್ಮ ಅಜ್ಜಿ ಜೀವನದಲ್ಲಿ ಆಟ ಆಡ್ಬೇಡ, ಸತ್ಯ ಒಪ್ಕೊಂಡ್ಬಿಡು ಅಂತ. ಆದ್ರೆ ಅವ್ನು ನನ್ ಮಾತೇ ಕೇಳ್ತಿಲ್ಲ.
ಆ ಕ್ರಿಮಿನಲ್ ಕಾಲ್ ಯಾಕೆ ಹಿಡ್ಕೊಳಕ್ ಹೋಗಿದ್ರಿ ಅತ್ತೆ?
ನೀನ್ ಸೋಲೋದನ್ನ ನನ್ ಕೈಯಲ್ಲಿ ನೋಡೋಕ್ಕಾಗಲ್ಲ ಕಂದ.
ಸೋಲ ನನಗ ಸಾಧ್ಯನೇ ಇಲ್ಲ ಅತ್ತೆ. ನಾನಿದೊಂದು ನಾರ್ಮಲ್ ಕೊಲೆ ಕೇಸು ಅನ್ಕೊಂಡಿದ್ದೆ, ಆದ್ರೆ ಕುರುಕ್ಷೇತ್ರನೇ ನಡೆಯೋ ಹಾಗಿದೆ. ನಾನ್ ರೆಡಿ ಅತ್ತೆ. ಈ ಅಜಿತ್ ಅಜಯನಾಗಿ ನಿಂತ್ಕೊಂಡು ಅದ್ ಎಂಥ ಶತ್ರು ಬಂದ್ರು ಅವನ್ ಎದೆ ಸೀಳೋ ಅಂತ ಬಾಣನ ಬಿಟ್ಟೇ ಬಿಡ್ತೀನಿ. ಕಾನೂನು ಅನ್ನೋ ಕೃಷ್ಣನೇ ನನ್ನ ಸಾರಥಿ, ಸತ್ಯ ಅನ್ನೋದೇ ನನ್ನ ಪಾಶುಪತಾಸ್ತ್ರ.
ಆದ್ರೆ ಅವನು ಸುಳ್ಳು ಹೇಳಿ ಸಿಂಪತಿ ಗಿಟ್ಟಿಸ್ಕೊಂಡಿದ್ದಾನಲ್ಲ ಅಜಿತ್.
ಅವನ್ ಸುಳ್ಳು ಹೇಳಿರ್ಬೋದತ್ತೆ, ಆದ್ರೆ ಭೂಮಿ ಮೇಲೆ ಅಟ್ಯಾಕ್ ಮಾಡಿರೋ ನಿಜ ಅಲ್ವಾ? ಎವಿಡೆನ್ಸ್ ನನ್ನ ಹತ್ರನೇ ಇದೆ. ಈ ಕೇಸಲ್ಲಿ ಅವನ್ನ ಅರೆಸ್ಟ್ ಮಾಡಿ ಸತ್ಯ ಏನು ಅದನ್ನ ಹೊರಗೆ ತರದೇ ತರ್ತೀನಿ.
ಇವನು ಈ ವಿಷಯನ ಇಲ್ಲೇ ಬಿಡೋ ಹಾಗೆ ಕಾಣ್ತಿಲ್ಲ. ಕಾನೂನು ಅನ್ನೋ ಕೃಷ್ಣ ಇವನಿಗೆ ಸಾರಥಿ ಆಗಿರೋದಕ್ ತಾನೆ ಇವನಿಗೆ ಇಷ್ಟೊಂದು ಧೈರ್ಯ ಬಂದಿರೋದು, ಸೋಲಲ್ಲ ಅನ್ನೋ ನಂಬಿಕೆ ಇರೋದು. ರೆಡಿ ಆಗು ಅಜಿತ್, ನಾಳೆ ನಿನಗ್ ಸಿಗೋ ಸೋಲು ಯುದ್ಧ ಮಾಡಕ್ಕಲ್ಲ, ಯುದ್ಧ ಭೂಮಿಗೂ ನಿನ್ನನ್ನು ಸೇರಿಸ್ಕೊಳ್ಳಲ್ಲ.
ಏ ಶ್ರವಣ್, ಬಾರೋ, ಕಾಫಿ ಕೊಡ್ಲಾ? ತಂದೆ.
ಬೇಡಮ್ಮ, ಬಾದಾಮಿ ಹಾಲು ಕೊಡಿ, ಆಗ್ಲಾದ್ರೂ ಹೊಟ್ಟೆ ಉರಿ ಕಡಿಮೆ ಆಗತ್ತೆ.
ಏ ಅಜಿತ್, ಯಾಕೋ ನಿಮ್ಮ ಅವನ್ ಬಗ್ಗೆ ಹೀಗ್ ಮಾತಾಡ್ತಿದ್ಯಾ?
ಮಾವ, ಅಳಿಯ, ತಮ್ಮ ಅನ್ನೋ ಸಂಬಂಧಗಳು ಯಾವುದು ಉಳ್ಕೊಂಡಿಲ್ಲಮ್ಮ. ಅದನ್ನ ಉಳಿಸ್ಕೊಳ್ಳೋ ಆಸೆ ಈ ಮಹಾನ್ ಭಾವಂಗೂ ಇಲ್ಲ. ಅಜಿತ್,
ಏನದು? ಯಾಕಿಬ್ರು ಹೀಗೆ ಮಾತಾಡ್ತಿದ್ರಿ?
ಅಂತ ಗನಂದಾರಿ ಕೆಲಸ ಮಾಡಿದಾರೆ ಅವರು.
ಅಜ್ಜಿ, ಅದ್ ಏನು ಅಂತ ಹೇಳ್ದೇನೆ ನನ್ ಮಗನ್ ಬೈತಾ ಇದ್ರೆ ನಾನ್ ಸುಮ್ನೆ ಇರಲ್ಲ ಅಜ್ಜಿ.
ಹೆತ್ತವ್ರಿಗೆ ಹೆಗ್ಣ ಮುದ್ದು ಅಂತಾರೆ, ಆದ್ರೆ ಆ ಹೆಗ್ಣ ಮನೇಲಿ ಬಿಲ ತೋಡಿದೆ. ಅದನ್ನ ಸರಿ ಅಂತ ಸಮರ್ಥನೆ ಮಾಡ್ಕೊಂಬೇಡಿ ಅಜ್ಜಿ.
ಏನಾಯ್ತು ಸಾಹೇಬ್ರೆ, ಯಾಕೆ ಜಗಳ ಮಾಡ್ತಿದ್ದೀರಾ?
ಮಾಡೋ ಕೆಲಸದಲ್ಲಿ ನಿಷ್ಠೆ ಪ್ರಾಮಾಣಿಕತೆ ಇರಲಿಲ್ಲ. ಕೆಲ್ಸದ ಬೆಲೆ ಏನು ಅಂತ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ನಾನೇ ಒಂದಷ್ಟು ದಿನ ಸಸ್ಪೆಂಡ್ ಮಾಡಿಸಿದ್ದೀನಿ. ವಿದ್ಯಾರ್ಥಿ ಸರಿ ಇಲ್ಲ ಅಂದ್ರೆ ಮೇಷ್ಟ್ರಿಗೆ ಬೆಲೆ ಇರಲ್ಲ, ಮೇಷ್ಟ್ರು ಸರಿ ಇಲ್ಲ ಅಂದ್ರೆ ಕ್ಲಾಸಿಗೆ ಬೆಲೆ ಇರಲ್ಲ, ಕ್ಲಾಸಲ್ಲಿರೋರೇ ಸರಿ ಇಲ್ಲ ಅಂದ್ರೆ ಆ ಸ್ಕೂಲ್ಗೆ ಬೆಲೆ ಇರಲ್ಲ. ಹಾಗೆ ಸ್ಟೇಷನಲ್ಲಿ ನಿನ್ನಂತ ಒಬ್ಬ ಇನ್ಸ್ಪೆಕ್ಟರ್ ಇದ್ರೆ ಪೊಲೀಸ್ ಅನ್ನೋ ಹೆಸರಿಗೆ ಮರ್ಯಾದೆ ಇರಲ್ಲ.
ಮೀರ್ ಸಾದಕ್ ಇದ್ದಿದ್ದಕ್ಕೆ ರಾಜ ಸೋತಿದ್ದು, ಮ್ಯಾಚ್ ಫಿಕ್ಸರ್ ಇದ್ದಿದ್ದಕ್ಕೆ ತಂಡ ಸೋತಿದ್ದು, ಶಕುನಿಯಿಂದನೇ ಇಡೀ ಕೌರವ್ರ ವಂಶ ನಿರ್ನಾಮ ಆಗಿದ್ದು. ಹಾಗೆ ಇವತ್ತೊಬ್ಬ ಪೊಲೀಸ್ ಆಫೀಸರ್ ಸೋಲೋದಕ್ಕೆ ಕಾರಣ ಅವನ ಬೆನ್ ಹಿಂದೆ ಇರೋ ಒಬ್ರು ಅನ್ನೋದು ಮರಿಬಾರ್ದು. ಇನ್ ಒಂದು ದಿನ ಟೈಮ್ ಸಿಕ್ಕಿದ್ರೆ ಅಪರಾಧಿ ಯಾರು ಅಂತ ಪ್ರೂವ್ ಮಾಡ್ತಿದ್ದೆ.
ಪ್ರೂವ್ ಮಾಡೋದು ಬೇರೆ, ಪ್ರೂವ್ ಮಾಡೋದಕ್ಕೋಸ್ಕರ ಸಿಕ್ ಸಿಕ್ದವ್ರನ್ನ ಅಪ್ರೂವ್ ಮಾಡೋದು ಬೇರೆ.
ನನ್ನ ತಲೆ ಮೇಲಿರೋದು ಸಿಂಹ, ಗುಳ್ಳೆನರಿ ಅಲ್ಲ.
ಸಿಂಹ ಏಕಾಂಗಿಯಾಗಿ ಬೇಟೆ ಆಡುತ್ತೆ, ಜೊತೆ ಹೆಂಡತಿನ ಕರ್ಕೊಂಡು ಹೋಗಲ್ಲ.
ಹೆಂಡ್ತಿನ?
ಹೌದು ಬಾವ, ಯಾವನೋ ಕ್ರಿಮಿನಲ್ನ ಹಿಡಿಯೋದಕ್ಕೆ ಹೆಂಡತಿನ ಕರ್ಕೊಂಡು ಹೋಗಿದ್ದಾನೆ. ಏನಿದ್ರ ಅರ್ಥ? ಸಿಕ್ದವನ್ನ ಹಿಡಿದು ಇವ್ರ ತಾಯಿ ನಿರಪರಾಧಿ ಅಂತ ಪ್ರೂವ್ ಮಾಡೋದಕ್ಕೆ ಹೆಂಡತಿ ಮುಂದೆ ದೊಡ್ಡ ಹೀರೋ ಆಗೋದಕ್ಕೆ ಹೊರಟಿದ್ದಾನೆ.
ಒಬ್ಬ ಹೆಂಡತಿ ಕಣ್ಣಲ್ಲಿ ಗಂಡ ಆದವನು ಹೀರೋನೇ, ಅದನ್ನ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ಭೂಮಿ ನನ್ ಜೊತೆ ಬನ್ನಿ.
ಅಯ್ಯೋ, ನೀವಿಬ್ರು ವಾದನ ನಿಲ್ಲಿಸ್ತೀರಾ? ನೀವಿಬ್ರು ಒಂದೇ ಮನೆಯವರು, ಯಾಕಿಷ್ಟೊಂದು ಕೋಪ ಮಾಡ್ಕೋತಾ ಇದ್ದೀರಾ?
ಒಂದೇ ಮನೆಯವರು ಅನ್ನೋ ಕಾನ್ಸೆಪ್ಟೇ ಸತ್ತೋಗಿದೆ ಅಮ್ಮ ಇಲ್ಲಿ. ನಾನು ಭೂಮಿನ ಮದುವೆ ಆಗಿದ್ದೀನಿ ಅನ್ನೋ ಕೋಪದಲ್ಲಿ ನನ್ನ ಕೆಲ್ಸದಿಂದ ಸಸ್ಪೆಂಡ್ ಮಾಡ್ಸಿರೋದು ಇವರು.
ನಾನು ಸೈಡಿಸ್ಟ್ ಅಲ್ಲ Ajit.
You are a sadist Mister Shravan Kumar. ನೀವ್ ಸೇಡಿಸ್ಟ್ ಆಗಿರೋದ್ರಿಂದನೇ ದೇವಂತ ಶಾರದಾಕನ ಕಳ್ಕೊಂಡಿದ್ದು.
ಅಜಿತಾ, ನನಗೆಲ್ಲ ಅರ್ಥ ಆಗತ್ತೆ ಕಣೋ, ಆಗಿದ್ದಾಗೋಯ್ತು. ಇಲ್ಲಿ ನಾನು ನಿನ್ನ ಸಮಾಧಾನ ಮಾಡೋಕೆ ಬಂದಿಲ್ಲ. ಇದು ನಿನ್ನ ವೃತ್ತಿ ಜೀವನದಲ್ಲಿ ಸಹಜ ತಾನೆ. ಸತತವಾಗಿ ಆರನೇ ಟ್ರಾನ್ಸ್ಫರ್.
ಟ್ರಾನ್ಸ್ಫರ್ ಆದ್ರೆ ವ್ಯವಸ್ಥೆ ಸರಿ ಇಲ್ಲ ಅಂತ ಅರ್ಥ. ಸಸ್ಪೆಂಡ್ ಆದ್ರೆ ಈ ವ್ಯವಸ್ಥೆಯಲ್ಲಿ ನಾನೇ ಸರಿ ಇಲ್ಲ ಅಂತ ಆಗುತ್ತೆ.
ನೀ ಯಾಕೋ ಅಷ್ಟೊಂದು ತಲೆ ಕೆಡಿಸ್ಕೊಂಡಿದ್ಯಾ? ನೋಡೋ, ಸಮಯ ಎಲ್ಲವನ್ನು ಬದಲಾಯಿಸುತ್ತೆ, ನೀನು ಸುಮ್ಮನಿರು.
ಯಾವ ಸಮಯ ಅಣ್ಣ, ಯಾವ ಸಮಯ? ಕತ್ಲಾಗಿರೋ ಆಕಾಶದಲ್ಲಿ ಹೊಳೆಯೋ ನಕ್ಷತ್ರ ಆಗ್ಬೇಕು ಅನ್ಕೊಂಡೆ ಹೊರತು ಬಿಳಿ ಹಾಳೆ ಮೇಲೆ ಕಪ್ಪು ಚುಕ್ಕೆ ಆಗ್ಬೇಕು ಅನ್ನೋ ಆಸೆ ನನಗಿರ್ಲಿಲ್ಲ. ಆದ್ರೆ ಇವತ್ತಾಗೋಯ್ತು. ಅದು ಅದು ಇವಳಿಂದ.
ಅಜಿತಾ,
ಬಡ್ಕೊಂಡೆ, ಬೇಡ ಬೇಡ ಅಂತ ಬಡ್ಕೊಂಡೆ. ಇನ್ ನನ್ ಡ್ಯೂಟಿ ಮಾಡೋ ಜಾಗ ಬರ್ಬೇಡ ಅಂತ. ಅವ್ನ ಅರೆಸ್ಟ್ ಮಾಡಿ ಕರ್ಕೊಂಬಂದಿದ್ರೆ ನಾನೇ ನಿನ್ನ ಹೋಗಿ ಕರ್ಕೊಂಡು ಹೋಗಿ ತೋರಿಸ್ತಿರ್ಲಿಲ್ವಾ?
ತಪ್ಪೆ ಸಾಹೇಬ್ರೆ, ಆದ್ರೆ ನನ್ಗೆ ಅಪರಾಧಿನ ನೋಡೋದ್ ಮಾತ್ರ ಮುಖ್ಯ ಆಗಿರ್ಲಿಲ್ಲ. ನೀವು ಬರ್ತಾ ಇದ್ದಿತ್ತ ಬೊಕ್ಕೆ, ಕಾಗ್ದ ಇವೆಲ್ಲ ನನಗ್ ಭಯ ಹುಟ್ಟಾಕಿತ್ತು.
ಓಹೋ, ನೀನ್ ನನ್ ಜೊತೆ ಇದ್ಬಿಟ್ರೆ ನಂಗೇನು ಆಗಲ್ಲ, ಪಾರ್ಥ ಸಾರಥಿ ನೀನು. ಏಯ್ ಏಯ್ ಕೇಳಿಸ್ಕೊ ನೀನು. ಹುಟ್ಟಾಕ್ತೀನಿ ಅಂತ ಬಂದವ್ರನ್ನ ಸುಟ್ಟಾಕಿದ್ದೀನಿ, ಅಂತವ್ರ ಹುಟ್ಟನ್ನ ಅಡಗಿಸಿದ್ದೀನಿ. ನಾನ್ ಈ ಕೆಲ್ಸಕ್ಕೆ ಸೇರಿದ್ದು ನನ್ನ ಯಾರಾದ್ರೂ ಕಾಪಾಡ್ಲಿ ಅಂತಲ್ಲ, ನಾನು ಬೇರೆಯವ್ರನ್ನ ಕಾಪಾಡ್ಲಿ ಅಂತ. ಆದ್ರೆ ಏನಾಯ್ತು ಏನಾಯ್ತು ಇವಾಗ? ನಮ್ಮ ಮಾವನೇ ನನ್ಗೆ ಶತ್ರು ಆಗಿ ಬರ್ತಾರೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಭತ್ತ ಹಾಕ್ದವ್ನ ಕೋಳಿ ನಂಬಾರ್ದು, ಬಾದಾಮಿ ಹಾಕ್ದವ್ನ ಕುರಿ ನಂಬಾರ್ದು ಅಂತಾರೆ. ಸಾಕಿ ಬೆಳೆಸಿ ತುತ್ತಿಟ್ಟವ್ರನ್ನ ನಂಬಾರ್ದು ಅಂತ ನಮ್ಮ ಮಾವ ನಿರೂಪಿಸ್ಬಿಟ್ರು.
ನಾನೇನಾದ್ರೂ ನಿಮ್ಮ ಹೈಯರ್ ಆಫೀಸರ್ ಹತ್ರ
ಕೆಲ್ಸ ತಗೊಳೋದಕ್ಕೆ ಇನ್ಫ್ಲೂಯೆನ್ಸ್ ಮಾಡಿಸ್ಕೊಂಡಿಲ್ಲ, ಇನ್ನ ಕೆಲ್ಸ ಉಳಿಸ್ಕೊಳ್ಳೋದಕ್ಕೆ ಇನ್ಫ್ಲೂಯೆನ್ಸ್ ಮಾಡಿಸ್ಕೋತೀನ? ಅದು ನಿನ್ ನಿನ್ ಇನ್ಫ್ಲೂಯೆನ್ಸ್. ನಿನ್ನಿಂದ ಇವಾಗಾಗಿರೋ ಉಪಕಾರನೇ ಸಾಕು, ಅದೇ ತುಂಬಾ ದೊಡ್ಡದು. ಸಾಧ್ಯ ಆದ್ರೆ ಒಂದೇ ಒಂದ್ ಸೆಕೆಂಡು ನನ್ನ ಕಣ್ಮುಂದೆ ನಿಲ್ದೆ ಇಲ್ಲಿಂದ ದೂರ ಹೋಗ್ಬಿಡು, ಎಲ್ಲರೂ ದೂರ ಹೋಗ್ಬಿಡು.
ಒಂದು ತಿಂಗಳು ನಿಮ್ಮನ್ನ ಕೆಲಸದಿಂದ ಸಸ್ಪೆಂಡ್ ಮಾಡಿದ್ದೀನಿ.
ಮೇಡಮ್, ಅದು
No more explanations. You can go now.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು. ಮನಸ್ಸು ಎಂಬ ಕನ್ನಡಿಯು ಒಡೆದು ಹೋಗಬಾರದು, ಬಾಳು ಒಂದು ಗೋಳು ಅಂತ ಓಡಿ ಹೋಗಬಾರದು. ಯಾರಿಗಿಲ್ಲಿ ನೋವಿಲ್ಲ, ಯಾರಿಗಿಲ್ಲಿ ಸಾವಿಲ್ಲ, ಕಾಲ ಕಳೆದ ಹಾಗೆ ಎಲ್ಲ ಮಾಯವಾಗುವಂಥದು. ಉಳಿಪೆಟ್ಟು ಬೀಳುವ ಕಲ್ಲೇ ಶಿಲೆಯಾಗಿ ನಿಲ್ಲುವುದು, ದಿನ ನೋವ ನುಂಗುವ ಜೀವವೇ ನೆಲೆಯಾಗಿ ನಿಲ್ಲುವುದು. ಯಾರಿಗಿಲ್ಲ ಅಲೆದಾಟ, ಯಾರಿಗಿಲ್ಲ ಪರದಾಟ, ನಮ್ಮ ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ. ಮನವೇ ಓ ಮನವೇ ನೀ ಕುಗ್ಗದಿರು, ಬೆಟ್ಟ ಬಯಲಿರಲಿ ನೀ ನುಗ್ಗುತ್ತಿರು. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ.
ನೋವು ನಲಿವು ಅನ್ನೋದು ಬಾಳ ರೈಲು ಕಂಬಿಗಳು, ನಡುವೆ ನಮ್ಮದೇ ಪಯಣ ನಗುತ ಸಾಗು ಹಗಲಿರುಳು. ಏನೇ ಬರಲಿ ಬಾಳಿನಲಿ ಧ್ಯೇಯ ಒಂದು ಜೊತೆ ಇರಲಿ, ಏಳು ಬೀಳು ಎಲ್ಲ ದಾಟಿ ಏಳುತ್ತೀವಿ ನಾವುಗಳು. ಅವಮಾನ ಎಲ್ಲರಿಗುಂಟು ಈ ಲೋಕದ ದೃಷ್ಟಿಯಲ್ಲಿ, ನಾವೆಲ್ಲರೂ ಎಂದು ಒಂದೇ ಆ ದೇವರ ಸೃಷ್ಟಿಯಲ್ಲಿ. ಬಾಳಿಗೊಂದು ಅರ್ಥವಿದೆ, ಹೆಜ್ಜೆಗೊಂದು ದಾರಿ ಇದೆ, ನಿನ್ನ ಆತ್ಮಬಲ ನಿನ್ನ ಜೊತೆ ಇರಲು ಆಕಾಶವೇ ಅಂಗೈಲಿ. ಮನವೇ ಓ ಮನವೇ ನೀ ಬದಲಾಗು, ಏನೇ ಸಾಧನೆಗೂ ನೀ ಮೊದಲಾಗು.
ಸರ್ ಸರ್ ನಿಮ್ಗೇನೋ ಹೇಳಬೇಕಿತ್ತು. ಹೇಳವಲ್ಲ,
ಒಂದು ನಿಮಿಷ.
ಓ, ಎಂತ ನ್ಯೂಸ್ ತಂದಿದ್ದೀರಿ! ಇದನ್ನ ಅವ್ರು ಯಾವತ್ತು ಬರ್ದಿದ್ದು ಅಂತ ಗೊತ್ತಾ?
ಡಾಕ್ಟ್ರು ಯಾವ್ದೋ ಆಪರೇಷನ್ಗೆ ಅಂತ ಹೋಗಿದ್ರು, ಆಗ ಅವ್ನಿಗೆ ಎಚ್ಚರಾಗಿತ್ತು. ಅವನು ಏನೇನೋ ಹೇಳ್ತಿದ್ದ, ಅದ್ ನನ್ಗೆ ಗೊತ್ತಾಗಿಲ್ಲ ಸರ್. ಅದಕ್ಕೆ ಪೆನ್ನು ಪೇಪರ್ ಕೊಟ್ಟು ಅವ್ನಿಗೆ ಬರೆಯಕ್ಕೆ ಹೇಳ್ದೆ. ಇದನ್ನ ಬರ್ದಿದ್ದಾನೆ ಸರ್.
ವೆರಿ ಗುಡ್, ನೀವು ಅಲ್ಲೇ ಇದ್ದು ಗಮನಿಸ್ತಾ ಇರಿ, ಹೋಗಿ. ಮೊದಲು ಈ ವಿಷಯ ನಮ್ಮ ಮಾವಂಗೆ ಹೇಳ್ಬೇಕು. ಛೇ, ಇದೇ ಟೈಮಲ್ಲಿ ಫೋನ್ ಸ್ವಿಚ್ ಆಫ್ ಆಗ್ಬೇಕಾ? ಭೂಮಿ ಹುಷಾರು, ನಾನು ಬರೋವರೆಗೂ ಅಲಾಡ ಹಾಗಿಲ್ಲ. ಓ ಮೈ ಗಾಡ್, ಭೂಮಿ ಅಂಗಡಿ ಹತ್ರನೇ ಇರ್ತಾಳೆ, ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಕಾಯ್ತಿರ್ತಾಳೆ. ಓ, ಎಂತ ದೊಡ್ಡ ತಪ್ಪಾಗೋಯ್ತು. ಬೇರೆಯವ್ರ ಫೋನಿಂದ ಅವಳು ಕಾಲ್ ಮಾಡೋಣ ಅಂದ್ರೆ ಅವಳ ನಂಬರ್ ಬೇರೆ ನೆನಪಿಲ್ಲ. ಏನ್ ಮಾಡೋದೀಗ?
ಸ್ಟೇಷನ್ ಹತ್ರ ಹೋಗ್ಬಿಟ್ಟು ಮುಗ್ಸೋಣ ಅನ್ಕೊಂಡೆ, ನನ್ನ ಕೆಲಸ ಇವಳೇ ಸುಲಭ ಮಾಡ್ಬಿಟ್ಟು. ಅಜಿತ್, ಇದು ನಿಜನಾ? ನಿಜವಾಗ್ಲೂ ನಿಜನಾ?
ಏ ಶ್ರವಣ್, ಏನು ಅದು? ಏನ್ ನಿಜನೋ?
ಬಾಬಾ ಇಲ್ಲಿ ನೋಡಿ.
ಏ ಶ್ರವಣ್, ಅದ್ ಏನ್ ವಿಷಯ ಅಂತ ಹೇಳು. ಹೇಳಿದ್ರೆ ನಾವು ಸಂತೋಷ ಪಡ್ತೀವಲ್ವಾ?
ಅಮ್ಮ, ನನ್ನ ಮಗಳು ಬದುಕಿದಾಳಂತಮ್ಮ.
ಭೂಮಿ,
ನೋಡಕ್ಕ, ಮನಸ್ಸಲ್ಲಿ ಬದುಕಿದಾಳಂತೆ.
ಖುಷಿ ಆಯ್ತು ಕಣೋ.
ದೇವ್ಯಾನಿ.
ದೊಡಪ್ಪ, ಮನಸ್ವಿನಿ.
ಹೌದು ಕಂದ, ನನ್ನ ಮನಸ್ವಿನಿ ನಿನ್ನ ಅಕ್ಕ ಬದುಕಿದಾಳಂತೆ. ಅಜಿತ್, ಇದು
ಹೌದು ಮಾವ, ಪುರುಷೋತ್ತಮ್ಗೆ ಜ್ಞಾನ ಬಂದಾಗ ಅವನೇ ಬರೆದ್ಬಿಟ್ಟು ನನ್ನ ಸ್ಟಾಫ್ ಕೊಟ್ಟಿರೋದು.
ಓ ಗಾಡ್, ಆ ಡಾಕ್ಟರ್ ಯಾವ ಸುಳಿವು ಇಲ್ಲ ಅಂತ ಹೇಳಿದ್ದ. ಇಷ್ಟು ದೊಡ್ಡ ಅನಾಹುತ ಆಗಿದೆಯಲ್ಲ.
ಯಾರೋ ಡ್ರೈವರ್ ಕರ್ಕೊಂಡು ಹೋಗಿರೋದು ಅಂತ ಬರ್ದಿರೋದು, ಆದ್ರೆ ಯಾರು ಆ ಡ್ರೈವರ್ ಅಂತ ಗೊತ್ತಿಲ್ಲ. ಮತ್ತೆ ಅವನಿಗೆ ಪ್ರಜ್ಞೆ ಬಂದೇ ಬರುತ್ತೆ, ಇದಕ್ಕೆ ಉತ್ತರ ಕೊಟ್ಟೆ ಕೊಡ್ತಾನೆ.
ಎಲ್ಲಿದ್ಯಾ ನನ್ನ ಕಂದ?
ಇಷ್ಟು ಕ್ಲೂ ಸಿಕ್ಕಿದೆ ಅಂದಮೇಲೆ ಇನ್ ಮಿಕ್ಕಿದ ಕ್ಲೂ ಸಿಗೋದಕ್ಕೆ ಕಷ್ಟ ಏನಾಗಲ್ಲ ಮಾವ. ಮನಸ್ಸು ಎಲ್ಲೇ ಇದ್ರು ಅವಳನ್ನ ಕರ್ಕೊಂಡು ಬರೋ ಜವಾಬ್ದಾರಿ ನಂದು.
ಇಷ್ಟು ವರ್ಷದ ನನ್ನ ಕನಸಿಗೆ ಜೀವ ಕೊಟ್ಟಿದ್ಯಾ. ಈಗ ಹೇಳಿದ್ಯಲ್ಲ ನನ್ನ ಮನಸ್ಸಿನ ಎಲ್ಲೇ ಇದ್ರೂ ಹುಡ್ಕೊಂಬರ್ತೀನಿ ಅಂತ, ಅದೊಂದು ಕೆಲಸ ಮಾಡ್ಬಿಡು ಅಜಿತ್.
ಮಾವ, ನೀವು ಹೀಗೆಲ್ಲ ಕೈ ಮುಗಿಬೇಡಿ, ಇಷ್ಟೊಂದು ದೊಡ್ಡ ದೊಡ್ಡ ಮಾತುಗಳು ಆಡಬೇಡಿ ಮಾವ. ಖಂಡಿತ ನಾನು ಕೆಲಸ ಮಾಡ್ಕೊಡ್ತೀನಿ.
ನಿನ್ನ ಜೊತೆ ನನ್ನ ಕತೆ.